ಅಪರೂಪಕ್ಕೆ ಯಾವಾಗಾದರೂ ಏಳೋದು ಲೇಟಾಗಿಬಿಡುತ್ತೆ. ಎಷ್ಟೇ ಅಲಾರಾಮ್ ಇಟ್ಟು ಮಲ್ಕೊಂಡ್ರೂ ಸಹ ಬೆಳಗ್ಗೆ ಏಳೋದಕ್ಕೆ ಏನೋ ಒಂದು ಆಲಸ್ಯ ಉಂಟಾಗಿ ಏಳೋದು ಸ್ವಲ್ಪ ತಡ ಆಯಿತು ಅಂತಂದರೆ ತಿಂಡಿ ಕೂಡ ಏನಪ್ಪ ಮಾಡೋದು ಅಂತ ಗೊತ್ತಾಗೋದೇ ಇಲ್ಲ. ಅಂಥ ಸಮಯದಲ್ಲೆಲ್ಲ ನಾನು ಮಾಡೋದೇನಪ್ಪ ಅಂತಂದರೆ ಈ ಒಂದು ಮಸಾಲೆ ಅವಲಕ್ಕಿ ತುಂಬ ಸುಲಭ ಹಾಗೆ ಫಾಸ್ಟಾಗಿ ಮಾಡಬಹುದು. ಅದನ್ನು ಹೇಗೆ ಮಾಡ್ತೀನಿ ಅನ್ನೋದನ್ನು ಇವತ್ತಿನ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ತಿದ್ದೀನಿ. ಒಂದು ಒಗ್ಗರಣೆ ಸೌಟನ್ನು ತೊಗೊಂಡು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಎಣ್ಣೆ ಕಾದ ನಂತರ ಅದಕ್ಕೆ ಹಂತ ಹಂತವಾಗಿ ಒಂದೊಂದಾಗಿಯೇ ನಾನು ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ ಇದನ್ನೆಲ್ಲ ಆ್ಯಡ್ ಮಾಡ್ತಾಯಿದ್ದೀನಿ. ಇದಾದಮೇಲೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿಣದ ಪೌಡರನ್ನು ಕೂಡ ಸೇರಿಸ್ತಾ ಇದ್ದೀನಿ. ಸೊ ಎಲ್ಲವನ್ನು ಚೆನ್ನಾಗಿ ಅಂದರೆ ಸಾಸಿವೆ ಸಿಡಿಯೋ ತನಕ ಈ ರೀತಿ ಮಾಡಿಕೊಂಡು ಇದಾದಮೇಲೆ ಏನು ಮಾಡ್ತೀನಿ ಅಂದರೆ ಒಂದು ಸ್ವಲ್ಪ ಕರಿಬೇವಿನ ಎಲೆಗಳನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಸಾಮಾನ್ಯವಾಗಿ ಯೂಶ್ವಲಿ ನಮ್ಮ ಊರ ಕಡೆ ಎಲ್ಲ ಬೆಳಗಿನ ತಿಂಡಿಗೆ, ಅಂದರೆ ಮದುವೆ ಅಥವಾ ಏನಾದರೂ ಫಂಕ್ಷನ್ಸ್ ಇರುತ್ತಲ್ಲ, ಉಪನಯನ ಇದೆಲ್ಲ ಇರುವಾಗ ಬೆಳಗಿನ ತಿಂಡಿಗೆ ಸಾಮಾನ್ಯವಾಗಿ ಈ ಒಂದು ಮಸಾಲೆ ಅವಲಕ್ಕಿ ಜೊತೆಗೆ ಉಪ್ಪಿಟ್ಟು ಇದೆರಡನ್ನು ಒಟ್ಟಿಗೆ ಮಾಡುವಂಥ ಕ್ರಮ ಇದೆ. ಹಾಗಾಗಿ ನಾನು ಇವತ್ತು ಅದನ್ನೇ ಮಾಡ್ತಾಯಿದ್ದೀನಿ. ಹಾಗೆ ಇದಕ್ಕೆ ನಾನು ಕೆಂಪು ಮೆಣಸಿನ್ಕಾಯಿ ಒಂದು ಸ್ವಲ್ಪ, ಶೇಂಗಾ ಕಾಳು ಹಾಗೆ ಒಂದು ಸ್ವಲ್ಪ ಪುಟಾಣಿ ಇದಿಷ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲವನ್ನು ಹಾಕ್ಕೊಂಡು ಒಗ್ಗರಣೆ ಚೆನ್ನಾಗಿ ಬೆಂದಿದ್ದಾದ ನಂತರ ಕೊನೆಯಲ್ಲಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಧನಿಯಾ ಕಾಳನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಧನಿಯಾ ಬೇಕಾದರೆ ನೀವು ಒಂದು ಸ್ವಲ್ಪ ಕುಟ್ಟಿ ನಂತರ ಅದನ್ನು ಸೇರಿಸ್ಕೊಳ್ಬಹುದು, ಇಲ್ಲದೇ ಇದ್ದರೆ ಹಾಗೆ ಇಡೀತಾನೂ ಕೂಡ ಸೇರಿಸ್ಕೊಳ್ಬಹುದು, ಏನೂ ತೊಂದರೆ ಇಲ್ಲ. ನಾನಿವಾಗ ಈ ಒಂದು ಧನಿಯಾ ಕಾಳನ್ನು ಕೂಡ ಇದಕ್ಕೆ ಸೇರಿಸ್ಬಿಟ್ಟು ಒಂದು 2ರಿಂದ 3 ಸೆಕೆಂಡು ಈ ರೀತಿ ಅದು ಬೆಚ್ಚಗಾಗೋ ತನಕ ಈ ರೀತಿ ಬಿಸಿ ಮಾಡಿಕೊಂಡು ನಂತರ ಗ್ಯಾಸನ್ನು ಆಫ್ ಮಾಡಿ ಇದನ್ನು ತಣಿಯೋದಕ್ಕೆ ಇಡ್ತಾಯಿದ್ದೀನಿ. ಹಾಗೆ ಇಲ್ಲಿ ನಾನು ತೆಳುವ ಅವಲಕ್ಕಿ ಅಂತ ಸಿಗತ್ತಲ್ವ, ಅದನ್ನು ತೊಗೊಂಡಿದ್ದೀನಿ. ಅಂದರೆ ಇದು ತುಂಬ ತೆಳ್ಳಗಿನ ಪೇಪರ್ ಅವಲಕ್ಕಿನೂ ಅಲ್ಲ, ಅಥವಾ ನಾವು ಒಗ್ಗರಣೆ ಅವಲಕ್ಕಿ ಅಂತ ಮಾಡ್ತೀವಲ್ಲ ಆ ಒಂದು ಅವಲಕ್ಕಿನೂ ಅಲ್ಲ, ಇದು ಮೀಡಿಯಮ್ ಅವಲಕ್ಕಿ ಅಂತ ಹೇಳಿದ್ರೆ ಸಿಗುತ್ತೆ. ಸೊ ಅದನ್ನು ಡೈರೆಕ್ಟಾಗಿ ಒಂದು ಪಾತ್ರೆಯಲ್ಲಿ ಹಾಕಿಟ್ಕೊಂಡಿದ್ದೀನಿ. ಆಮೇಲೆ ನಾನು ಮಾಡಿದಂಥ ಒಗ್ಗರಣೆಯನ್ನು ಇದಕ್ಕೆ ಸೇರಿಸ್ಕೊಂಡೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಒಂದು 3ರಿಂದ 4 ಟೀ ಸ್ಪೂನ್ ಆಗುವಷ್ಟು ಸಕ್ಕರೆಯನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಲಿಂಬೆ ರಸವನ್ನು ಹಿಂಡ್ಕೊಂಡು ಎಲ್ಲವನ್ನು ಕೈಯಲ್ಲಿ ಹೆಸಕ್ತಾ, ಅಂದರೆ ಕೈಯಲ್ಲಿ ಈ ಥರ ಗಟ್ಟಿಯಾಗಿ ನೀಟಾಗಿ ಕಲಿಸ್ಕೊಳ್ಬೇಕು. ಮತ್ತು ಏನು ಅಂತಂದರೆ ಇಲ್ಲಿ ಸಕ್ಕರೆ ಬದಲಾಗಿ ಬೆಲ್ಲವನ್ನು ಕೂಡ ಬಳಸ್ತಾರೆ. ಸೊ ನಿಮಗೆ ಯಾವುದರ ಟೇಸ್ಟು ಜಾಸ್ತಿ ಇಷ್ಟ ಆಗುತ್ತೆ ಅನ್ನೋದನ್ನು ನೋಡಿಕೊಂಡು ನೀವು ಕೂಡ ಸೇರಿಸ್ಕೊಳ್ಬೋದು. ಎಲ್ಲವನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡು ಇದಾದ ನಂತರ ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಈಗ ಇದಕ್ಕೆ ಕೊನೆಯಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಒಂದು ಸ್ವಲ್ಪ ತೆಂಗಿನ ತುರಿ ಇದೆರಡನ್ನು ಸೇರಿಸ್ಬಿಟ್ಟು ಮತ್ತೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ರುಚಿ ರುಚಿಯಾದ ಈ ಒಂದು ಮಸಾಲೆ ಅವಲಕ್ಕಿ ರೆಡಿನೇ ಆಗಿಬಿಡತ್ತೆ. ತುಂಬ ಸುಲಭವಾಗಿ ಹಾಗೆ ಫಾಸ್ಟಾಗಿ ಮಾಡ್ಕೊಳ್ಬಹುದು. ನಿಮಗೆ ಇನ್ನೂ ಟೈಮ್ ಇದೆ ಅಂತಂದರೆ ಜೊತೆಲಿ ಒಂದು ಸ್ವಲ್ಪ ಉಪ್ಪಿಟ್ಟನ್ನು ಕೂಡ ಮಾಡ್ಕೊಂಬಿಟ್ರೆ ಉಪ್ಪಿಟ್ಟು ಅವಲಕ್ಕಿ ಎರಡು ಕಾಂಬಿನೇಷನ್ ರೀತಿಯಾಗಿ ತಿನ್ನೋದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ನಾನು ಅದನ್ನು ಕೂಡ ನೆಕ್ಸ್ಟ್ ಯಾವಾಗಾದರೂ ಮಾಡಿದಾಗ ಶೇರ್ ಮಾಡ್ತೀನಿ. ಹಾಗೆ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗ್ತಿದೆ ಅಂತ ಆದರೆ ದಯವಿಟ್ಟು ಒಂದು ಲೈಕನ್ನು ಕೊಡೋದನ್ನು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತೀರಾ ಅಂತ ಒಂದು ನಿರೀಕ್ಷೆಯಲ್ಲಿ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಸರ್ವ್ ಮಾಡುವಾಗ ಒಂದು ಸ್ವಲ್ಪ ಅದನ್ನು ಮೊಸರಿನ ಜೊತೆ ತಿನ್ಬಹುದು. ಒಂದು ಸ್ವಲ್ಪ ಸಕ್ಕರೆಯನ್ನು ಕೂಡ ಆ್ಯಡ್ ಮಾಡಿಕೊಂಡ್ರೆ ನೆಕ್ಸ್ಟ್ ಲೆವೆಲ್ಲೇ ಇರುತ್ತೆ. ಸೊ ಈ ರೀತಿ ತುಂಬಾ ಈಸಿಯಾಗಿ ತಿನ್ಬಹುದು ಮತ್ತು ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಬೆಳಗಿನ ತಿಂಡಿಗೆ ಅಷ್ಟೇ ಅಲ್ಲದೇ ಸಂಜೆ ಏನಾದರೂ ಸ್ನ್ಯಾಕ್ಸ್ ಬೇಕು ಅಂತ ಅನ್ನಿಸ್ದಾಗೆಲ್ಲ ಕೂಡ ಇದನ್ನು ಮಾಡಿಕೊಂಡು ತಿನ್ಬಹುದು. ಸೊ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. Take care. Thanks for watching. Bye.